ಶಿರಾದಲ್ಲಿ ಒಳಗೆ ಹೋಗೋದಕ್ಕೆ ಜಾಗ ಇಲ್ಲ. ಎಲ್ಲ ವಿಲೇಜ್ ಅಕೌಂಟೆಂಟ್ಸ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ರೈತರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಲೇಜ್ ಅಕೌಂಟೆಂಟ್ಸ್ ಏನಾರು ಮಾಡಿ ಸಾಲ್ವ್ ಮಾಡಬೇಕಮ್ಮ. ಇಲ್ಲಮ್ಮ, ಇಲ್ಲಮ್ಮ, ಅವರ ಜೆನ್ಯೂನ್ ರಿಕ್ವೆಸ್ಟು, ಅದು ಮಾಡೋದು ಒಳ್ಳೇದು. ಈಗ ನಾನೊಂದ್ಸರಿ ಹೇಳೋದಪ್ಪ, ಶಾಲಿನಿ ಇವ್ರು ಸಾಲ್ವ್ ಮಾಡಲಿಲ್ಲ ಅಂದ್ರೆ ಇನ್ಯಾರು ಸಾಲ್ವ್ ಮಾಡೋಕ್ಕಾಗಲ್ಲ. ಯಾವ ಸಿಕ್ಕಾಪಟ್ಟೆ ಇದೆ ಒಂದು ದೊಡ್ಡ ಮೆಮೊರಂಡಮ್ ಇದೆ ಈಗ.
Basic needs.
Main ಅಂದ್ರೆ ಅಟ್ಲೀಸ್ಟ್ ಅವ್ರಿಗೊಂದು ಲ್ಯಾಪ್ಟಾಪ್ ಆರ ಕೊಡಬೇಕು, ಮೊಬೈಲ್ ಆರ ಕೊಡಬೇಕು. ಅದೇ ಯಾಕೆ ಕೊಡ್ತಾ ಇಲ್ಲ ಹಂಗಾರೆ? ನೋಡಪ್ಪ, ನೀವೇ ಒಂದ್ಸರಿ ಮೀಟಿಂಗ್ ತಗೊಂಡು ಮಾಡಿಮ್ಮ. ಆಯ್ತು,
ಪ್ರಮೋಷನ್.
ಬನ್ನಿ ಮೇಡಮ್, ಮುಂದೆ ಬಂದ್ಬಿಡಿ.
ನ್ಯಾಯಯುತವಾಗಿರ್ತಕ್ಕಂಥ ಡಿಮಾಂಡ್ ಇವು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಇದರಲ್ಲೇನು ನಿಮ್ಮ ಸ್ವಾರ್ಥಕ್ಕೆ ಏನು ಕೇಳ್ತಾ ಇಲ್ಲ. ಆಡಳಿತ ಚೆನ್ನಾಗಾಗಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದೀವಿ. ಈಗ ಅಸೆಂಬ್ಲಿ ಶುರು ಆಗ್ತದೆ ಇನ್ನೊಂದು 15 ದಿವಸಕ್ಕೆ, 15 ದಿವಸ
3ನೇ ತಾರೀಕಿಂದ ಸ್ಟಾರ್ಟ್, 3ರಿಂದ.
ಇನ್ನೊಂದು 10-12 ದಿವಸಕ್ಕೆ ಅಸೆಂಬ್ಲಿ ಶುರು ಆಗ್ತದೆ. ಆವಾಗ ನಾನು ಇಂಪಾರ್ಟೆಂಟ್ ಆಗಿ ನಾನು ಇದನ್ನು ಇಶ್ಯೂ ತಗೊಂಡು ಇದು ಮಾಡ್ತೀನಿ. ಮಾಡೋಕ್ಕಿಂತ ಮುಂಚೆ ನನಗೆ ನೀವು
ಬಂದು ಮಾಡ್ತೀವಿ ಸರಿ ಸರ್, ನೋಟ್ ಮಾಡ್ತೀವಿ.
ಸ್ವಲ್ಪ ಮೀಟ್ ಮಾಡ್ತಾರೆ, ನೋಟ್ ಮಾಡ್ಕೊಂಡು ಪ್ರತಿಯೊಂದು ಇಶ್ಯೂ ಕವರ್ ಆಗುತ್ತೆ.
ಸರಿ sir.
Hello hello, Krishna Jayachandra, taluk office ಒಳಗೆ ಹೋಗ್ದಾಗ ಎಲ್ಲ ವಿಲೇಜ್ ಅಕೌಂಟೆಂಟ್ ಕೂತ್ಬಿಟ್ಟವ್ರು, ಒಳಗೆ ಹೋಗಕ್ಕೂ ಬಿಡ್ತಾ ಇಲ್ಲ ನನ್ನ. ಇದು ಏನಾದರೂ ಮಾಡಿ, ಸ್ವಲ್ಪ ಕಷ್ಟ ಇದೆ ಒಪ್ಕೊಂತೀನಿ, ಬಟ್ ಏನಾರು ಮಾಡಿ ಒಂದು ಡಿಸಿಷನ್ ತಗೋ ಕೃಷ್ಣ. ಅದನ್ನು ಅಟ್ಲೀಸ್ಟ್ ಮೊಬೈಲ್ಗಳನ್ನಾರು ಎಲ್ಲರಿಗೂ ಕೊಟ್ಟರೆ ಇದಾಗುತ್ತೆ. ಮೊಬೈಲನ್ನು ಎಲ್ರಿಗೂ ತಲುಪ್ದಾಗ ಕಾಣ್ತಾ ಇಲ್ಲ. ಅದು ಅವೆಲ್ಲ ಅಂದರೆ ಡಿಮಾಂಡ್ಸ್ ತುಂಬ ಇದೆ. ಒಂದ್ಸರಿ ನಾನು ಸ್ವಲ್ಪ ಪ್ಲೀಸ್.